ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ಪೂರ್ವಕ ಪ್ರಣಾಮಗಳು. ಮಧ್ಯಹಳ್ಳಿಯ ಎಲ್ಲ ಭಕ್ತರಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. 22ನೆಯ ಮನೆ ಮನೆಗೆ ಶ್ರೀಮಾತೆ ಶಾರದಾದೇವಿ ಸತ್ಸಂಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಶ್ರೀಮತಿ ರಂಗಮ್ಮ ಮತ್ತು ಪಾತ್ಲಿಂಗಪ್ಪ ದಂಪತಿಗಳಿಗೆ ನಾನು ಅವರ ಇಡೀ ಕುಟುಂಬಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು, ಜಯರಾಮಕೃಷ್ಣವನ್ನು ತಿಳಿಸ್ತಾ, ನಾಗಪ್ಪ ಒಂದು ಸ್ವಲ್ಪ ಜಾಸ್ತಿ ಆದರೆ 5 ನಿಮಿಷ, 5 ವರ್ಷ ಜಾಸ್ತಿ ಆದರೆ 5 ವರ್ಷ ಜಾಸ್ತಿ ಆಯಿತು ಅನ್ನೋ ಮಾತು. ಆದರೆ ಆಗಿನ ಸಿಚುವೇಶನ್ನೇ ಬೇರೆ, ಈಗಿನ ಪರಿಸ್ಥಿತಿಗಳೇ ಸಂದರ್ಭ, ಸಮಯ ಸಂದರ್ಭಗಳು, ಪರಿಸ್ಥಿತಿಗಳೇ ಬೇರೆ. ಅಂದರೆ ಆಗಿನ ಬಂಗಾಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಬಾಲ್ಯ ವಿವಾಹ ಇತ್ತು. ನಿಮಗೆಲ್ಲ ಇಲ್ಲೆಲ್ಲ ಇಲ್ಲಿ ತುಂಬ ಜನ ಹಿರಿಯರು ಬಂದಿದ್ದಾರೆ. ಅವಾಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾಯಿದ್ರು. ಇತ್ತೀಚೆಗೆಲ್ಲ ಕಾನೂನು ಬಂದಿದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಂದಿದೆ. ತುಂಬ ಗೆಜ್ಜೆ ಶಬ್ದ ಮಾಡಬೇಡ ಆಯಿತಾ. ಹಾಗಾಗಿ ಶ್ರೀಮಾತೆಯವರು 5ನೇ ವರ್ಷಕ್ಕೆ ಮದುವೆ ಆಗ್ತಾರೆ ರಾಮಕೃಷ್ಣರೊಟ್ಟಿಗೆ. ಮದುವೆ ಆದ ನಂತರ ಶ್ರೀರಾಮಕೃಷ್ಣರು ಮತ್ತು ಶ್ರೀಮಾತೆಯವರ ಮಧ್ಯೆ ಸಾಕಷ್ಟು ಭೇಟಿಗಳು ನಡೆದಿರಲ್ಲ. ಹಾಗಾಗಿ ತುಂಬ ವರ್ಷ ಶ್ರೀಮಾತೆಯವರು ಜಯರಾಮ್ ಭಾಟಿಯಲ್ಲಿ ಇರ್ತಾರೆ. ಶ್ರೀಮಾತೆಯವರು ಹುಟ್ಟೂರು ಯಾವುದು? ಜಯರಾಮ್ ಭಾಟಿ. ಶ್ರೀಮಾತೆಯವರು ಹುಟ್ಟೂರು ಯಾವುದು? ಎಲ್ಲ ಗಟ್ಟಿಯಾಗಿ ಹೇಳಿ, ಜಯರಾಮ್ ಭಾಟಿ. ರಾಮಕೃಷ್ಣರ ಹುಟ್ಟೂರು ಯಾವುದು? ಕಾಮಾರ ಪುಕುರ. ಹಾಗಾಗಿ ಶ್ರೀಮಾತೆಯವರನ್ನ ಕರ್ಕೊಂಡು ಅಥವಾ ಎತ್ಕೊಂಡು, ಚಿಕ್ಕ ಹುಡುಗಿ ಅಲ್ಲ, ಆದರೆ ಆಲ್ರೆಡಿ ತುಂಬ ವಯಸ್ಸಾಗಿರುತ್ತೆ, ನಡ್ಕೊಂಡೇ ಬರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ರಾಮಚಂದ್ರ ಅವರ ಮಾವ ಯಾರೋ ಚಿಕ್ಕ ಪಾಪು ಅಲ್ಲ, ಎತ್ಕೊಂಡು ಬಂದು ಅಂತದ್ರಾಗ ಬರುತ್ತೆ ಜೀವನಗಂಗೆ ಪುಸ್ತಕದಲ್ಲಿ. ಶ್ರೀಮಾತೆಯವರ ತಂದೆ ಹೆಸರೇನು? ರಾಮಚಂದ್ರ ಮುಖರ್ಜಿ. ತಾಯಿ ಹೆಸರು ಶ್ಯಾಮ್ ಸುಂದರಿ ದೇವಿ. ಇಲ್ಲೆಲ್ಲ ಫೋಟೋಸ್ ಇದೆ ಕೆಲವೆಲ್ಲ. ಅವರ ತಂದೆ ಫೋಟೋ, ಅವರ ತಾಯಿದು ಇದೆ, ತಂದೆ ಇಲ್ಲ ಇದರಲ್ಲಿ. ಶ್ಯಾಮ್ ಸುಂದರಿ ದೇವಿ ಫೋಟೋ ಇದರಲ್ಲಿದೆ ಬುಕ್ಕಲ್ಲಿ. ಇವರು ಶ್ರೀಮಾತೆಯವರ ವಿವಿಧ ಭಂಗಿಗಳು. ಇವರು ಶ್ರೀಮಾತೆಯವರ ಸಖಿಯರಿಬ್ರು, ಯೋಗಿಮ್ಮ ಮತ್ತು ಗೋಲಪ್ಪ. ಗೋಲಪ್ಪ ವಾಸವಿದ್ದಂಥ ಮನೆ ನಹಾಬತ್. ನಮಗೆ ಎಷ್ಟು ದೊಡ್ಡ ದೊಡ್ಡ ಮನೆಗಳಿದ್ರು ಸಾಲು ಅಂತೀವಿ, ಅಯ್ಯೋ ನಮಗೆ ಏನು ಇಡ್ಲಿಕ್ಕೆ ಜಾಗನೇ ಇಲ್ಲ ಅಂತ. ಆದರೆ ಶ್ರೀಮಾತೆಯವರು ಎಷ್ಟು ಕಡಿಮೆ ಜಾಗದಲ್ಲಿ ನಕ್ಷೆ ಇದು ದಕ್ಷಿಣೇಶ್ವರ.